ರಾಜ್ಯ ರಾಜಕಾರಣದಲ್ಲೀಗ ಒಗ್ಗಟ್ಟು ಮತ್ತು ಬಿಕ್ಕಟ್ಟಿನದ್ದೇ ಸುದ್ದಿ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧವೇ ಸಾಕಷ್ಟು ನಾಯಕರು ಅಪಸ್ವರವನ್ನ ಎತ್ತಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ವಿರುದ್ಧ ಯಾರೂ ಮಾತನಾಡಲ್ಲ. ಬಿಎಸ್ವೈ ವಿರುದ್ಧ ಏಕವಚನದಲ್ಲೇ ಮಾತನಾಡ್ತಾರೆ. ಸಿಎಂ ಸಿದ್ದರಾಮಯ್ಯನವ್ರನ್ನ ಕಂಡ್ರೆ ಎಲ್ಲರೂ ಕೈ ಮುಗಿತಾರೆ. ರಾಜ್ಯ ರಾಜಕಾರಣದಲ್ಲೀಗ ಒಗ್ಗಟ್ಟು ಮತ್ತು ಬಿಕ್ಕಟ್ಟಿನದ್ದೇ ಸುದ್ದಿ. ಕಾಂಗ್ರೆಸ್ ಒಗ್ಗಟ್ಟಾಗಿ ಆಡಳಿತ ನಡೆಸ್ತಾ ಸಮಾವೇಶ ಮಾಡ್ತಾ ಇದ್ರೆ ಬಿಜೆಪಿ ಬಣ ಬಡಿದಾಟದ ಮೂಲಕ ಬಿಕ್ಕಟ್ಟಿನ ಮೇಲೆ ಬಿಕ್ಕಟ್ಟನ್ನ ಸೃಷ್ಟಿ ಮಾಡಿಕೊಳ್ಳುತ್ತಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಹಾಗೂ ಮತ್ತು ಬಿಜೆಪಿ ಮಧ್ಯೆ ಬಿಕ್ಕಟ್ಟು ಮತ್ತು ಒಗ್ಗಟ್ಟು ಹೇಗಿದೆ ಅಂತ ನೋಡೋಣ ಬನ್ನಿ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧವೇ ಕೆಲವರ ಅಪಸ್ವರ. ಹೌದು, ರಾಜ್ಯ ಬಿಜೆಪಿಯಲ್ಲಿ ಬಿಕ್ಕಟ್ಟು ಹೇಗಿದೆ ಅಂತ ಹೇಳಿದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧವೇ ಸಾಕಷ್ಟು ನಾಯಕರು ಅಪಸ್ವರವನ್ನ ಎತ್ತಿದ್ದಾರೆ. ಈ ಹಿಂದಿನಿಂದಲೂ ಸಹ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜೇಂದ್ರ ವಿರುದ್ಧವೇ ಗರಂ ಆಗ್ತಾನೆ ಮಾತನಾಡ್ತಾ ಇದ್ದಾರೆ. ಆ ವಿಚಾರ ಇದೀಗಲೂ ಸಹ ಮುಂದುವರೆದಿರುವಂಥದ್ದು. ವಕ್ಫ್ ವಿಚಾರವನ್ನ ಇಟ್ಟುಕೊಂಡು ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡ್ತಿರ್ತಕ್ಕಂಥ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಎಲ್ಲೂ ಸಹ ವಕ್ಫ್ ವಿಚಾರವಾಗಿ ಹೋರಾಟದ ಸಂದರ್ಭದಲ್ಲಿ ವಕ್ಫ್ ವಿಚಾರವನ್ನೇ ಮುನ್ನೆಲೆಗೆ ತರದೇ ಇದ್ರೂ ಸಹ ವಿಜೇಂದ್ರ ವಿರುದ್ಧವೇ ಹೋರಾಟವನ್ನ ಮಾಡ್ತಾ ಇರೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಹೀಗಾಗಿ ವಿಜೇಂದ್ರ ವಿರುದ್ಧವೇ ಬಿಜೆಪಿಯಲ್ಲಿ ಕೆಲವರು ನೇರವಾಗಿ ಮಾತನಾಡ್ತಾ ಇರೋದು ಬಿಜೆಪಿಯಲ್ಲಿ ಬಿಕ್ಕಟ್ಟನ್ನ ಸೃಷ್ಟಿ ಮಾಡಿದೆ. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ವಿರುದ್ಧ ಯಾರೂ ಮಾತನಾಡಲ್ಲ. ಹೌದು, ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲ ನಾಯಕರುಗಳು ಒಗ್ಗಟ್ಟಾಗಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಯಾರೂ ಸಹ ಬಹಿರಂಗವಾಗಿ ಮಾತನಾಡಲ್ಲ. ಯಾಕಂತಂದ್ರೆ ಡಿಕೆ ಶಿವಕುಮಾರ್ ವಿರುದ್ಧ ಯಾರಾದರೂ ಮಾತನಾಡ್ತಾರೆ ಅಂದ್ರೆ ಎಲ್ಲರೂ ಸಹ ಗಪ್ಚುಪ್. ಹೀಗಾಗಿನೇ ಕಾಂಗ್ರೆಸ್ನಲ್ಲಿ ಎಲ್ಲರೂ ಸಹ ಒಗ್ಗಟ್ಟಾಗಿ ಹೋರಾಟ ಮಾಡ್ತಾ ಇರೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಬಿಎಸ್ವೈ ವಿರುದ್ಧ ಏಕವಚನದಲ್ಲೇ ಮಾತನಾಡ್ತಾರೆ. ಹೌದು, ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಈಗ ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. ಅದರಲ್ಲೂ ವಿಶೇಷವಾಗಿ ಯಡಿಯೂರಪ್ಪನವರ ವಿರುದ್ಧ ಸಾಕಷ್ಟು ನಾಯಕರು ಏಕವಚನದಲ್ಲೇ ಮಾತನಾಡ್ತಾ ಬರ್ತಿರೋದನ್ನ ನಾವು ಈ ಹಿಂದಿನಿಂದನೂ ಸಹ ನೋಡ್ತಾ ಬರ್ಬೋದು. ಈ ಹಿಂದೆ ಅನಂತಕುಮಾರ್ ಹಾಗೂ ಯಡಿಯೂರಪ್ಪನವರು ಪಕ್ಷ ಕಟ್ಟುತ್ತಿರುವಂತಹ ಸಂದರ್ಭದಲ್ಲೂ ಸಹ ಬಿಜೆಪಿಯಲ್ಲಿ ಬಣ ಬಡಿದಾಟ ಇತ್ತು. ಅದರ ನಂತರ ಜಗದೀಶ್ ಶೆಟ್ಟರ್ ಹಾಗೂ ಯಡಿಯೂರಪ್ಪನವರ ಮಧ್ಯೆನೂ ಸಹ ಬಣ ಬಡಿದಾಟ ಆರಂಭವಾಯಿತು. ತದನಂತರ ದಿನಗಳಲ್ಲಿ ಸಿಟಿ ರವಿ ಹಾಗೂ ಯಡಿಯೂರಪ್ಪನವರ ಮಧ್ಯೆ ಹಗ್ಗ ಜಗ್ಗಾಟ ನಡೆದದ್ದು ಸಹ ನಾವು ನೋಡಿದ್ದೀವಿ. ಆದರೆ ಇದೀಗ ಸ್ವತಃ ಬಸನಗೌಡ ಪಾಟೀಲ್ ಯತ್ನಾಳ್ ಬಹಿರಂಗವಾಗಿ ಯಡಿಯೂರಪ್ಪನವರ ವಿರುದ್ಧ ಏಕವಚನದಲ್ಲೇ ಮಾತನಾಡ್ತಾ ಇರುವುದು ಬಿಜೆಪಿಯಲ್ಲಿ ಬಿಕ್ಕಟ್ಟನ್ನ ಸೃಷ್ಟಿ ಮಾಡ್ತಾ ಇದೆ.
ಸಿಎಂ ಸಿದ್ದರಾಮಯ್ಯನವ್ರನ್ನ ಕಂಡ್ರೆ ಎಲ್ಲರೂ ಕೈ ಮುಗಿತಾರೆ. ಹೌದು, ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅಂದ್ರೆ ಅವರಿಗೆ ಅವರದೇ ಆದಂಥ ಗತ್ತು ಮತ್ತು ಶಿಸ್ತು ಇದೆ. ಸಿಎಂ ಸಿದ್ದರಾಮಯ್ಯನವ್ರನ್ನ ಕಂಡ್ರೆ ಬಹಳಷ್ಟು ನಾಯಕರುಗಳಿಗೆ ಗೌರವ. ಹೀಗಾಗಿನೇ ಸಿದ್ದರಾಮಯ್ಯ ಎಲ್ಲಾದರೂ ಕಂಡ್ರೆ ಅವರ ವಿರುದ್ಧವಾಗಿ ಯಾವ ಕಾಂಗ್ರೆಸ್ ನಾಯಕರುಗಳು ಸಹ ಮಾತನಾಡಲ್ಲ. ಅಷ್ಟೊಂದು ಗತ್ತು ಸಿಎಂ ಸಿದ್ದರಾಮಯ್ಯನವರು ರಾಜ್ಯ ಕಾಂಗ್ರೆಸ್ನಲ್ಲಿ ಹಿಡಿದುಕೊಂಡಿರುವಂಥದ್ದು. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಯಾರಾದರೂ ಮಾತನಾಡಬೇಕನ್ನೋದಾದ್ರೆ ಅವರ ವಿರುದ್ಧವಾಗಿ ಸಾಕ್ಷಿ ಸಮೇತವಾಗಿ ಮಾತನಾಡಿದ್ರೆ ಮಾತ್ರ ಕಾಂಗ್ರೆಸ್ನಲ್ಲಿ ಒಂದು ಆ ಮಾತಿಗೆ ಬೆಲೆ ಇದೆ. ಹೀಗಾಗಿನೇ ಸಿಎಂ ಸಿದ್ದರಾಮಯ್ಯ ಅಂದ್ರೆ ಕಾಂಗ್ರೆಸ್ನಲ್ಲಿ ಎಲ್ಲರೂ ಸಹ ಕೈ ಮುಗಿತಾರೆ. ಎರಡನೇ ಹಂತದ ನಾಯಕರು ಹದ್ದು ಮೀರಿ ನಡೆದುಕೊಳ್ಳುತ್ತಾರೆ. ಹೌದು, ರಾಜ್ಯ ಬಿಜೆಪಿಯಲ್ಲಿ ಎರಡನೇ ಹಂತದ ನಾಯಕರುಗಳು ಅಂದ್ರೆ ಶಾಸಕರಾಗಿರ್ಬೋದು ಮತ್ತು ಪಕ್ಷದ ಮುಖಂಡರುಗಳು ಬಹಿರಂಗವಾಗಿ ಹದ್ದು ಮೀರಿ ಮಾತನಾಡ್ತಿರುವಂಥದ್ದನ್ನ ನಾವು ನೋಡ್ತಾ ಇರುವುದು. ವಿಶೇಷವಾಗಿ ಯತ್ನಾಳ್ ಸೇರಿದಂತೆ ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, BP Harish ಆಗಿರ್ಬೋದು, ಅರವಿಂದ್ ಲಿಂಬಾವಳಿ ಆಗಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಎರಡನೇ ಹಂತದ ನಾಯಕರುಗಳೇನಿದ್ದಾರೆ ಬಿಜೆಪಿಯಲ್ಲಿ ಬಹಿರಂಗವಾಗಿ ಮಾತನಾಡ್ತಾ ಇರೋದನ್ನು ನೋಡಿದ್ರೆ ಬಿಜೆಪಿಯಲ್ಲಿ ಎರಡನೇ ಹಂತದ ನಾಯಕರುಗಳಿಗೆ ಅವರನ್ನ ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಆಗ್ತಾ ಇಲ್ವಾ ಅನ್ನೋ ಒಂದು ಪ್ರಶ್ನೆನೂ ಸಹ ರಾಜ್ಯ ಬಿಜೆಪಿಯಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಎರಡನೇ ಹಂತದ ನಾಯಕರು ಪಕ್ಷಕ್ಕೆ ನಿಷ್ಠರಾಗಿದ್ದಾರೆ. ಹೌದು, ಕಾಂಗ್ರೆಸ್ನಲ್ಲಿ ಎರಡನೇ ಹಂತದ ನಾಯಕರುಗಳು ಪಕ್ಷಕ್ಕೆ ನಿಷ್ಠರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ದಿದ್ರೆ ಎರಡನೇ ಹಂತದ ನಾಯಕರುಗಳಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಮತ್ತು ಸ್ಥಾನಮಾನಗಳು ಸಿಗೋದು ತುಂಬಾನೇ ಕಡಿಮೆ ಅಂತ ಹೇಳ್ಬೋದು. ಈ ಹಿನ್ನೆಲೆಯಲ್ಲೇ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಎರಡನೇ ಹಂತದ ನಾಯಕರುಗಳು ಏನಿದ್ದಾರೆ ಅವರು ವಿಶೇಷವಾಗಿ ಪಕ್ಷಕ್ಕೆ ನಿಷ್ಠರಾಗಿ ನಡೆದುಕೊಳ್ತಾ ಬರ್ತಾ ಇರೋದ್ರಿಂದನೇ ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಮಂತ್ರ ಜಪಿಸ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. ಭಿನ್ನಮತದ ಬಗ್ಗೆ ಹಾದಿ ಬೀದಿಯಲ್ಲಿ ರಂಪಾಟ. ಹೌದು, ರಾಜ್ಯ ಬಿಜೆಪಿಯಲ್ಲಿ ಭಿನ್ನಮತ, ಅಸಮಾಧಾನ, ವೈಮನಸ್ಸು ಹೊಸದೇನಲ್ಲ. ಆದರೆ ಬಿಜೆಪಿ ನಾಯಕರು ಬಣಬಡಿದಾಟದ ಹೆಸರಿನಲ್ಲೇ ಬಹಿರಂಗವಾಗಿ ಹಾದಿ ರಂಪ ಬೀದಿ ರಂಪ ಮಾಡಿಕೊಂಡು ಬರ್ತಾ ಇರೋದು ಹೊಸದೇನಲ್ಲ. ಈ ಹಿಂದೆನೂ ಸಹ ಸಾಕಷ್ಟು ನಾಯಕರುಗಳು ಹಾದಿ ರಂಪ ಬೀದಿ ರಂಪ ಮಾಡಿದ್ದನ್ನ ನಾವು ನೋಡಿದ್ವಿ. ಆದರೆ ಇದೀಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಕ್ಫ್ ವಿವಾದವನ್ನೇ ಇಟ್ಕೊಂಡು ರಾಜ್ಯಾದ್ಯಂತ ಪ್ರವಾಸ ಮಾಡುವಂತ ಸಂದರ್ಭದಲ್ಲಿ ವಕ್ಫ್ ವಿವಾದದ ವಿಚಾರವನ್ನ ಕೈಬಿಟ್ಟು ನೇರವಾಗಿ ಬಿಜೆಪಿ ನಾಯಕರುಗಳ ವಿರುದ್ಧವಾಗಿಯೇ ಏಕವಚನದಲ್ಲಿ ಮಾತನಾಡುವ ಮೂಲಕ ಬಿಜೆಪಿಯ ವಿಚಾರಗಳನ್ನ ಹಾದಿರಂಪ ಬೀದಿರಂಪ ಮಾಡ್ತಾ ಇರೋದು ಈಗ ಕಂಡು ಬರ್ತಾ ಇರುವಂತದ್ದು. ನಾಲ್ಕು ಗೋಡೆಯ ಮಧ್ಯೆನೇ ಭಿನ್ನಮತ ವಿವಾದಗಳು ಇತ್ಯರ್ಥ. ಹೌದು, ರಾಜ್ಯ ಕಾಂಗ್ರೆಸ್ನಲ್ಲೂ ಸಹ ಭಿನ್ನಮತ ಮನಸ್ತಾಪ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದರೆ ರಾಜ್ಯ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಸದ್ಯದ ನಾಯಕರುಗಳು ವಿಶೇಷವಾಗಿ ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು, DCM DK Shivakumar ಆಗಿರ್ಬೋದು, ಇವರು ಎಲ್ಲರೂ ಸಹ ವಿವಾದಗಳಾಗಿರ್ಬೋದು, ಇತ್ಯರ್ಥಗಳಾಗಿರ್ಬೋದು, ಇವುಗಳನ್ನು ನಾಲ್ಕು ಗೋಡೆಗಳ ಮಧ್ಯೆನೇ ಇತ್ಯರ್ಥ ಮಾಡ್ತಾ ಇರೋದ್ರಿಂದನೇ ಕಾಂಗ್ರೆಸ್ನಲ್ಲಿ ವಿವಾದಗಳು ತಣ್ಣಗಾಗ್ತಾನೆ ಬರ್ತಾ ಇರುವಂಥದ್ದು. ಕಾಂಗ್ರೆಸ್ನಲ್ಲಿ ಅಧಿಕಾರ ಮತ್ತು ಸ್ಥಾನಮಾನಗಳ ಬಗ್ಗೆ ಸಾಕಷ್ಟು ಮನಸ್ತಾಪಗಳು, ವೈಮನಸ್ಸು ಇದ್ದಿದ್ದನ್ನ ನಾವು ನೋಡ್ತಾನೆ ಬರ್ತಾ ಇದ್ದೀವಿ. ಆದರೆ ರಾಜ್ಯ ಕಾಂಗ್ರೆಸ್ ನಾಯಕರುಗಳು ಸೇರಿದಂತೆ ರಾಷ್ಟ್ರೀಯ ಹೈಕಮಾಂಡ್ ಏನಿದೆ ಇವರುಗಳು ಪಕ್ಷದಲ್ಲಿರ್ತಕ್ಕಂಥ ನಾಯಕರುಗಳ ವೈಮನಸ್ಸಾಗಿರ್ಬೋದು ಮತ್ತು ಭಿನ್ನಮತವನ್ನ ಈ ವಿಚಾರವನ್ನ ಕೇವಲ ನಾಲ್ಕು ಗೋಡೆಗಳ ಮಧ್ಯೆನೇ ಚರ್ಚೆ ಮಾಡ್ತಾ ಇರೋದ್ರಿಂದ ಕಾಂಗ್ರೆಸ್ನ ವಿಚಾರ ಹಾದಿರಂಪ ಬೀದಿರಂಪ ಆಗ್ತಾ ಇಲ್ಲ. ಬಿಜೆಪಿಯಲ್ಲಿ ಮಾತ್ರ ಹಾದಿರಂಪ ಬೀದಿರಂಪದ ನಾಟಕಗಳನ್ನ ನಾವು ಪ್ರತಿನಿತ್ಯ ನೋಡ್ತಾನೆ ಬರ್ತಾ ಇದ್ದೀವಿ.
ನಾಯಕರ ನಡುವಿನ ಭಿನ್ನಮತಕ್ಕೆ ಹೈಕಮಾಂಡ್ ತುಪ್ಪ ಸುರಿಯುತ್ತೆ. ಹೌದು, ರಾಜ್ಯ ಬಿಜೆಪಿಯಲ್ಲಿ ಹೈಕಮಾಂಡ್ ಕೆಲವರ ಭಿನ್ನಮತ ಮತ್ತು ಅಸಮಾಧಾನಕ್ಕೆ ತುಪ್ಪ ಸುರಿಯುತ್ತೆ ಅನ್ನೋ ಮಾತುಗಳು ಈ ಹಿಂದಿನಿಂದಲೂ ಸಹ ಇರುವಂಥದ್ದು. ವಿಶೇಷವಾಗಿ ರಾಜ್ಯದಲ್ಲಿ ಸಾಕಷ್ಟು ಪ್ರಭಾವಿಯಾಗಿರ್ತಕ್ಕಂಥ ಮಾಜಿ ಸಿಎಂ BS ಯಡಿಯೂರಪ್ಪನವ್ರನ್ನ ಹತ್ತಿಕ್ಲಿಕ್ಕೆ ಅವರ ವಿರುದ್ಧವಾಗಿ ಕೆಲ ನಾಯಕರು ವೈಮನಸ್ಸು ಮತ್ತು ಮನಸ್ತಾಪಗಳು ಬಂದಂಥ ಸಂದರ್ಭದಲ್ಲಿ ತುಪ್ಪವನ್ನು ಸುರಿತಾರೆ ಅನ್ನೋ ಮಾತು ಈ ಹಿಂದಿನಿಂದಲೂ ಸಹ ಕೇಳಿ ಬರ್ತಾ ಇರುವಂಥದ್ದು. ಆ ವಿಚಾರ ಇದೀಗ ಮತ್ತೊಮ್ಮೆ ಸಾಬೀತಾಗಿರುವಂಥದ್ದು ಕಂಡು ಬರ್ತಾ ಇರುವಂಥದ್ದು. ಬಸನಗೌಡ ಪಾಟೀಲ್ ಯತ್ನಾಳ್ ಏನು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಇವರು ಈ ಹೋರಾಟ ಮಾಡ್ತಿರುವಂಥ ಸಂದರ್ಭದಲ್ಲಿ ಭಿನ್ನಮತ ಮತ್ತು ವೈಮನಸ್ಸೇನಿದೆ ಇದನ್ನ ಬಗೆಹರಿಸಲಿಕ್ಕೆ ರಾಜ್ಯ ನಾಯಕರು ಮತ್ತು ಕೇಂದ್ರ ನಾಯಕರು ಒಂದೇ ದಿನದಲ್ಲಿ ಬಗೆಹರಿಸಬಹುದಾಗಿತ್ತು. ಆದರೆ ಕೆಲ ಕೇಂದ್ರ ನಾಯಕರು ಇದಕ್ಕೆ ತುಪ್ಪವನ್ನೇ ಸುರಿತಾ ಇರೋದ್ರಿಂದನೇ ಈ ಭಿನ್ನಮತ ದಿನದಿಂದ ದಿನಕ್ಕೆ ಉಲ್ಬಣಗೊಳ್ತಾ ಇದೆ ಅಂತೇಳಿ ಬಿಜೆಪಿ ನಾಯಕರುಗಳೇ ಬಹಿರಂಗವಾಗಿ ಮಾತನಾಡ್ಕೊಳ್ತಾ ಇದ್ದಾರೆ. ಪಕ್ಷದ ವರಿಷ್ಠರು ಅಸಮಾಧಾನಿತರನ್ನ ಸಮಾಧಾನ ಮಾಡ್ತಾರೆ. ಹೌದು, ರಾಜ್ಯ ಕಾಂಗ್ರೆಸ್ನಲ್ಲೂ ಸಹ ಭಿನ್ನಮತ ಅಸಮಾಧಾನ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಭಿನ್ನಮತ ಆಗಿರ್ಬೋದು, ಮನಸ್ತಾಪ ಆಗಿರ್ಬೋದು, ವೈಮನಸ್ಸಾಗಿರ್ಬೋದು, ಇವುಗಳನ್ನೆಲ್ಲವನ್ನೂ ಸಹ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಹೈಕಮಾಂಡ್ ಆಗಿರ್ಬೋದು ಮತ್ತು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಹಿರಿಯ ನಾಯಕರು, ವಿಶೇಷವಾಗಿ CM Siddaramaiah, DK Shivakumar, ಗೃಹ ಸಚಿವ ಪರಮೇಶ್ವರ್ ಸೇರಿದಂತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಕ್ಷದಲ್ಲಿರ್ತಕ್ಕಂಥ ಅಸಮಾಧಾನಿತರನ್ನ ಒಟ್ಟುಗೂಡಿಸಿ ನಾಲ್ಕು ಗೋಡೆಗಳ ಮಧ್ಯೆನೇ ಅವರಲ್ಲಿರ್ತಕ್ಕಂಥ ಮನಸ್ತಾಪವನ್ನು ಬಗೆಹರಿಸ್ತಾ ಇದ್ದಾರೆ. ಹೀಗಾಗಿನೇ ಕಾಂಗ್ರೆಸ್ನಲ್ಲಿ ಇದೀಗ ಒಗ್ಗಟ್ಟಿನ ಮಂತ್ರ ಜಪಿಸ್ತಾ ಇರೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಕ್ರೆಡಿಟ್ ನಮಗೆ ಸಿಗಲಿ ಅಂತ ಕಿತ್ತಾಡ್ತಾರೆ. ಹೌದು, ರಾಜ್ಯ ಬಿಜೆಪಿಯಲ್ಲಿ ಇರ್ತಕ್ಕಂಥ ನಾಯಕರುಗಳು ಸಹ ಅವರ ಹೋರಾಟ ಆಗಿರ್ಬೋದು, ಅವರ ಯೋಜನೆಗಳಾಗಿರ್ಬೋದು ಮತ್ತು ಪಕ್ಷ ಸಿದ್ಧಾಂತಗಳ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಆ ಕ್ರೆಡಿಟ್ ನಮಗೆ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇರೋದನ್ನ ನಾವು ನೋಡ್ತಾನೆ ಬರ್ತಾ ಇರುವಂಥದ್ದು. ಈಗಲೂ ಸಹ ಈ ಹಿಂದೆ ಮುಡಾ ಹಗರಣ ಬಹಿರಂಗ ಆದಂಥ ಸಂದರ್ಭದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿದ್ದಂಥ BY Vijayendra ಅವರು ಮುಡಾ ಹಗರಣವನ್ನು ಇಟ್ಕೊಂಡು ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ಆ ಕ್ರೆಡಿಟ್ ಪಕ್ಷಕ್ಕೆ ಹೋಗಿತ್ತು. ಆದರೆ ಇಡೀ ಮುಡಾ ಹೋರಾಟದ ಕ್ರೆಡಿಟನ್ನು ಎಲ್ಲಿ ವಿಜೇಂದ್ರಗೆ ಹೋಗುತ್ತೆ ಅನ್ನೋ ಒಂದು ನೆಪವನ್ನೇ ಇಟ್ಕೊಂಡು ಬಸನಗೌಡ ಪಾಟೀಲ್ ಯತ್ನಾಳ್ ಇದೀಗ ವಕ್ಫ್ ವಿವಾದವನ್ನು ಇಟ್ಕೊಂಡು ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಅವರ ಹೋರಾಟವನ್ನು ನೋಡಿದ್ರೆ ಆ ಕ್ರೆಡಿಟ್ ನನಗೆ ಸಿಗಲಿ, ನಮ್ಮ ಗುಂಪಿಗೆ ಸಿಗಲಿ ಅಂತ ಹೇಳಿ ಆ ಕ್ರೆಡಿಟನ್ನು ಪಡೆದುಕೊಳ್ಳಿಕ್ಕೆ ಇವರು ಹಾದಿರಂಪ ಬೀದಿರಂಪ ಮಾಡ್ತಾ ಇರೋದು ಸ್ಪಷ್ಟವಾಗಿ ಇದೀಗ ಕಂಡು ಬರ್ತಾ ಇರುವಂಥದ್ದು. ಕಾಂಗ್ರೆಸ್ನಲ್ಲಿ ಕ್ರೆಡಿಟ್ಗಾಗಿ ಹೋರಾಟ ಮಾಡೋದು ತುಂಬಾನೇ ಕಡಿಮೆ ಅಂತ ಹೇಳ್ಬೋದು. ಅದರಲ್ಲೂ ಸಹ ಕೆಲವು ನಾಯಕರುಗಳು ಏನೇ ಹೋರಾಟ ಯೋಜನೆಗಳನ್ನು ತಂದಂಥ ಸಂದರ್ಭದಲ್ಲಿ ಅದರ ಕ್ರೆಡಿಟನ್ನು ಅವರು ಪಡೆದುಕೊಳ್ಳಿಕ್ಕೆ ಹೋದರೂ ಸಹ ಕೆಪಿಸಿಸಿಯ ನಾಯಕರುಗಳು ಮಾತ್ರ ನಾಯಕರುಗಳ ಈ ಕ್ರೆಡಿಟ್ ಪಡೆದುಕೊಳ್ಳುವಂಥ ಲಾಬಿಗೆ ಮಾತ್ರ ಯಾವತ್ತೂ ಸಹ ಮಣೆ ಹಾಕಿಲ್ಲ. ಆ ಹಿನ್ನೆಲೆಯಲ್ಲೇ ಸಚಿವರುಗಳಾಗಿರ್ಬೋದು, ಶಾಸಕರುಗಳಾಗಿರ್ಬೋದು ಮತ್ತು ನಿಗಮ ಮಂಡಳಿಯ ಅಧ್ಯಕ್ಷರುಗಳಾಗಿರ್ಬೋದು ಮತ್ತು ಪಕ್ಷದಲ್ಲಿರ್ತಕ್ಕಂಥ ಹಿರಿಯರುಗಳು ಪಕ್ಷದ ಸಿದ್ಧಾಂತಗಳ ವಿಚಾರದಲ್ಲಿ ಏನಾದರೂ ಯೋಜನೆಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಅದರ ಕ್ರೆಡಿಟನ್ನು ಪಡೆದುಕೊಳ್ಳಿಕ್ಕೆ ಹೋದರೆ ಕಾಂಗ್ರೆಸ್ನ ನಾಯಕರುಗಳು ಸಹ ಅದಕ್ಕೆ ಯಾವತ್ತೂ ಸಹ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಹೀಗಾಗಿನೇ ಕಾಂಗ್ರೆಸ್ನಲ್ಲಿ ಎಲ್ಲರೂ ಸಹ ಅವರ ಹೋರಾಟದಾಗಿರ್ಬೋದು, ಯೋಜನೆಗಳ ರೂಪುರೇಷೆಗಳಾಗಿರ್ಬೋದು, ಅದರ ಎಲ್ಲ ಕ್ರೆಡಿಟನ್ನು ಸಹ ಕಾಂಗ್ರೆಸ್ ಪಕ್ಷಕ್ಕೆ ನೀಡ್ತಾ ಇರೋದ್ರಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಒಗ್ಗಟ್ಟು ಕಂಡುಬರುತ್ತೆ.
ವಿವಾದಗಳು ಬಂದಾಗ ಎತ್ತು ಏರಿಗೆ ಕೋಣ ನೀರಿಗೆ, ವಿವಾದಗಳು ಬಂದಾಗ ಎತ್ತು ಏರಿಗೆ ಕೋಣ ನೀರಿಗೆ ಅನ್ನೋ ಒಂದು ಮಾತಿದೆ. ಆ ಮಾತು ಸಹ ಬಿಜೆಪಿಯಲ್ಲಿ ಏನು ಹೊಸದೇನಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಬಿಜೆಪಿಯಲ್ಲಿ ವಿವಾದಗಳು, ವೈಮನಸ್ಸು, ಭಿನ್ನಮತ ಏನು ಹೊಸದಲ್ಲ. ಆದರೆ ವಿವಾದಗಳು ಬಂದಂಥ ಸಂದರ್ಭದಲ್ಲಿ, ಭಿನ್ನಮತಗಳು ಸೃಷ್ಟಿಯಾದಂಥ ಸಂದರ್ಭದಲ್ಲಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ನಾಯಕರುಗಳು ಎತ್ತು ಏರಿಗೆ ಇಳಿತು, ಕೋಣ ನೀರಿಗೆ ಹೋಯಿತು ಅನ್ನೋ ರೀತಿಲಿನೇ ವರ್ತನೆ ಮಾಡ್ತಾ ಇರುವಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. ವಿಶೇಷವಾಗಿ ರಾಜ್ಯದಲ್ಲಿನ ನಾಯಕರುಗಳ ಮಧ್ಯೆ ಏನು ಒಗ್ಗಟ್ಟಿನ ವಿಚಾರ ಬಂದಂಥ ಸಂದರ್ಭದಲ್ಲಿ, ವೈಮನಸ್ಸು ಮೂಡಿದಂಥ ಸಂದರ್ಭದಲ್ಲಿ ಕೆಲ ಹಿರಿಯ ನಾಯಕರುಗಳು ಆ ಒಗ್ಗಟ್ಟು ಆಗಿರ್ಬೋದು, ಆ ಒಗ್ಗಟ್ಟನ್ನು ಮೂಡಿಸುವುದರಲ್ಲಿ ವಿಫಲವಾಗಿರುವುದು ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. ಯಾಕಂತಂದ್ರೆ ಭಿನ್ನಾಭಿಪ್ರಾಯ, ವೈಮನಸ್ಸು ಒಂದು ಪಕ್ಷದಲ್ಲಿ ಸರ್ವೇ ಸಾಮಾನ್ಯ. ಆದರೆ ಕೆಲ ರಾಜ್ಯ ನಾಯಕರುಗಳೇನಿದ್ದಾರೆ ಬಿಜೆಪಿಯಲ್ಲಿ, ಅವರೆಲ್ಲರೂ ಸಹ ಈ ಥರದ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಎತ್ತು ಏರಿಗೆ ಇಳಿತು, ಕೋಣ ನೀರಿಗೆ ಹೋಯ್ತು ಅನ್ನೋ ರೀತಿಲೇ ನಡೆದುಕೊಳ್ತಾ ಇರೋದ್ರಿಂದನೇ ಬಿಜೆಪಿಯಲ್ಲಿ ಇವತ್ತು ಬಿಕ್ಕಟ್ಟಿನ ಮೇಲೆ ಬಿಕ್ಕಟ್ಟು ಸೃಷ್ಟಿ ಆಗ್ತಾ ಇದೆ. ವಿವಾದಗಳು ಬಂದಾಗ ಎಲ್ಲರದ್ದು ಒಂದೇ ನಿಲುವು. ಹೌದು, ಕಾಂಗ್ರೆಸ್ನಲ್ಲಿ ವಿವಾದಗಳೇನು ಹೊಸದಲ್ಲ. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ನಾಯಕರುಗಳು ಅವರದೇ ಆದಂಥ ಏನಾದರೂ ವಿವಾದಗಳು ಸೃಷ್ಟಿಯಾದಂಥ ಸಂದರ್ಭದಲ್ಲಿ ಆ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಸಚಿವರುಗಳಾಗಿರ್ಬೋದು, ಪಕ್ಷದಲ್ಲಿರ್ತಕ್ಕಂಥ ಹಿರಿಯ ನಾಯಕರುಗಳಾಗಿರ್ಬೋದು, ಎಲ್ಲರೂ ಸಹ ಆ ವಿವಾದದ ವಿಚಾರದಲ್ಲಿ ಒಂದೇ ವಾದವನ್ನು ಮಂಡನೆ ಮಾಡ್ತಾರೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ವಿವಾದಗಳು ಬಂದಂಥ ಸಂದರ್ಭದಲ್ಲಿ ಇಡೀ ಪಕ್ಷ ಆಗಿರ್ಬೋದು ಮತ್ತು ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳು ಸಹ ಆ ವಿವಾದವನ್ನು ಎದುರಿಸ್ತಾ ಇರೋದ್ರಿಂದನೇ ಇವತ್ತು ಕಾಂಗ್ರೆಸ್ನಲ್ಲಿ ಒಗ್ಗಟ್ಟು ಕಂಡು ಬರ್ತಾ ಇದೆ. ಹೀಗಾಗಿನೇ ಕಾಂಗ್ರೆಸ್ ಪಕ್ಷ ಒಗ್ಗಟ್ಟನ್ನು ಪ್ರದರ್ಶನವನ್ನು ಮಾಡ್ತಾ ಇದೆ. ಬಿಜೆಪಿ ಬಿಕ್ಕಟ್ಟಿನ ಮೇಲೆ ಬಿಕ್ಕಟ್ಟನ್ನು ಸೃಷ್ಟಿ ಮಾಡ್ತಾ ಇರೋದು ಈಗ ಕಂಡು ಬರ್ತಾ ಇರುವಂಥದ್ದು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.